ವಾಲ್ಮೀಕಿ ಸಮಾಜಕ್ಕೆ ಅವಮಾನ, ರಮೇಶ್ ಕತ್ತಿ ವಿರುದ್ಧ ಮಾನ್ವಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್, ರಾಯಚೂರು ವಾಲ್ಮೀಕಿ ಸಮುದಾಯದ ಬಗ್ಗೆ, ಅಂದ್ರೆ ರಾಯಚೂರಿನಲ್ಲಿ ವಾಲ್ಮೀಕಿ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಆರೋಪದ ಮೇಲೆ ಮಾಜಿ ಶಾಸಕ ರಮೇಶ್ ಕತ್ತಿ ವಿರುದ್ಧ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸಂಬಂಧಿಸಿದಂತೆ ವಾಲ್ಮೀಕಿ ಸಮುದಾಯದವರ ಬಗ್ಗೆ ಅವಾಚ್ಯ ಶಬ್ದಗಳನ್ನ ಬಳಸಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ವಾಲ್ಮೀಕಿ ಸಮುದಾಯದ ಮುಖಂಡರು ದೂರು ದಾಖಲಿಸಿದ್ದಾರೆ. ಮಾನ್ವಿ ಪಟ್ಟಣದ ಪೊಲೀಸ್ ಠಾಣೆಗೆ ಆಗಮಿಸಿದ ವಾಲ್ಮೀಕಿ ಸಮಾಜದ ಮುಖಂಡರು ರಮೇಶ್ ಕತ್ತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ವ್ಯಕ್ತಿಗಳು ಅಥವಾ ಬೇಡರ ಸಮಿತಿ ರಾಜ್ಯಾಧ್ಯಕ್ಷ ಅಂಬಣ್ಣ ನಾಯಕ, ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ರಾಜಕೀಯ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ವಾಲ್ಮೀಕಿ ಸಮುದಾಯವನ್ನ ನಿಂದಿಸುವಂತಹದ್ದು ಸರಿಯಲ್ಲ ಅಂತ ಕೂಡ ಹೇಳಿಕೆ ನೀಡಿದ್ದಾರೆ. ರಮೇಶ್ ಕತ್ತಿ ಅವರು ಕೂಡಲೇ ಬಹಿರಂಗವಾಗಿ ಕ್ಷಮೆಯಾಚಿಸಬೇಕು ಅಂತ ಕೂಡ ವಾಲ್ಮೀಕಿ ಸಮುದಾಯದ ಮುಖಂಡರು ಆಗ್ರಹಿಸಿದ್ದಾರೆ. ಮಾಜಿ ಯೋಧ ಆಂಜನೇಯ ನಾಯಕ್ ಮಾತನಾಡಿ, ರಮೇಶ್ ಕತ್ತಿ ಅವರು ಕ್ಷಮೆ ಕೇಳದೇ ಇದ್ರೆ ರಾಜ್ಯಾಧ್ಯಕ್ಷ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ರಾಜಕೀಯದಲ್ಲಿ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಸಮುದಾಯವನ್ನ ಗುರುತಿಸುವಂತಹದ್ದು ಅಥವಾ ಗುರಿಯಾಗಿಸುವಂತಹದ್ದು ಖಂಡನೀಯ ಅಂತ ಅವರು ಹೇಳಿಕೆ ನೀಡಿದ್ರು. ಪ್ರಕರಣ ದಾಖಲಾದಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಮುಂದಿನ ಕ್ರಮ ಕೈಗೊಳ್ಳಲಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿ ನಿರೀಕ್ಷಿಸಲಾಗಿದೆ.
ಒಂದು ಶೀಲಾಕ್ಷ ಬಗ್ಗೆ ಶೀಲಾಕ್ಷ. ಒಂದು ಶೀಲಾಕ್ಷ ಬಗ್ಗೆ ಶೀಲಾಕ್ಷ.
ಕಾರ್ಯಕಾರಿ ಸಮಿತಿ ಸದಸ್ಯರು. ಈ ವಿಷಯ ನೇರ ವಿಷಯಕ್ಕೆ ಬರೋಣ. ಬೆಳಗಾವಿ ಜಿಲ್ಲೆಯಲ್ಲಿ ರಮೇಶ್ ಕತ್ತಿ ಅನ್ನುವ ಒಬ್ಬ ಕತ್ತೆ ನಮ್ಮ ಸಮುದಾಯದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಇಂದು ಅವರ ವಿರುದ್ಧ ನಮ್ಮ ಮಾನ್ವಿ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದೇವೆ.
ಅಲ್ಲ ಸರ್, ಈ ರೀತಿ ಏನಂತ ವಿಚಾರ ಮಾಡಿದಾರೆ ಸರ್? ಯಾವ ರೀತಿ ಪ್ರಕರಣ ದಾಖಲು ಮಾಡಿದ್ರಿ?
ನಮ್ಮ ಸಮಾಜಕ್ಕೆ ಅವಮಾನವಾಗುವ ರೀತಿಯಲ್ಲಿ ಕೆಟ್ಟ ಶಬ್ದ ಬಳಕೆ ಮಾಡಿ ಸಮಾಜವನ್ನು ಮೂಲೆಗೆ ತಳ್ಳುವ ಕೆಲಸ ಮಾಡುತ್ತಿದ್ದಾರೆ.
ಅಲ್ಲ ಸರ್, ಈ ರೀತಿ ಇದಾದ ಮೇಲೆ ವಿವಾದಾತ್ಮಕ ಹೇಳಿಕೆ ಕೊಡ್ತಾರೆ ಅಂದಮೇಲೆ ಏನು ಸರ್ ಇದೆಲ್ಲ?
ಈಗ
ಬುದ್ಧಿವಂತರು, ವಿಚಾರವಂತರು.
ಬುದ್ಧಿವಂತರು, ವಿಚಾರವಂತರು ಅವರ ಪರವಾಗಿ ಹೇಳುವ ಸಂಗತಿಯಲ್ಲಿದ್ದಾರೆ. ಹೀಗಾದರೆ ನಮ್ಮ ಸಮುದಾಯ 1857ರ ದಂಗೆ ಹೇಗೆ ಆಗಿದೆ ಬ್ರಿಟಿಷರ ವಿರುದ್ಧ, ಅದೇ ರೀತಿ ಈ ಕತ್ತಿ ಕುಟುಂಬ ವಿರುದ್ಧ ಕೂಡ ನಾವು ಮಾಡಬೇಕಾಗ್ತಂತ ಈ ಮೂಲಕ ಕತ್ತಿ ಕುಟುಂಬಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಅಲ್ಲ, ನಿಮ್ಮ ಮುಂದಿನ ನಡೆ ಮಾನ್ವಿ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ರಾ ಸರ್?
ನಾವು ಇಂದು ನಮ್ಮ ವಾಲ್ಮೀಕಿ ಸಮುದಾಯ ಸಂಘಟನೆ ಜೊತೆ ನಮ್ಮ ಕರ್ನಾಟಕ ರಾಜ್ಯ ಬೇಡರ ಸಮಿತಿ ಕಡೆಯಿಂದ ಇವತ್ತು ಅವರ ವಿರುದ್ಧ ಪ್ರಕರಣ ದಾಖಲು ಮಾಡಿದ್ದೇವೆ.
ಈಗ ನಿಮ್ಮ ಮುಂದಿನ ನಡೆ ಸರ್?
ಮುಂದಿನ ನಡೆ ಅವರ ವಿರುದ್ಧ ಅವರಿಗೆ ಕಠಿಣ ಶಿಕ್ಷೆ ಆಗುವವರೆಗೂ ನಾವು ಹೋರಾಟ ಬಿಡುವುದಿಲ್ಲ.
ಒಂದು ಶೀಲಾಕ್ಷ ಬಗ್ಗೆ ಶೀಲಾಕ್ಷ. ಒಂದು ಶೀಲಾಕ್ಷ ಬಗ್ಗೆ ಶೀಲಾಕ್ಷ.
ಇವತ್ತು ಮಾಧ್ಯಮಗಳ ಮುಂದೆ ಬರಲು ಕಾರಣ ಏನಂದರೆ, ಬೆಳಗಾವಿ ಜಿಲ್ಲೆಯಲ್ಲಿ DCC bank ಚುನಾವಣೆ ನಡೆಯುವ ಸಂದರ್ಭದಲ್ಲಿ ರಮೇಶ್ ಕತ್ತಿ ಅನ್ನುವಂಥ, ಕತ್ತೆ ಬುದ್ಧಿ ಇರತಕ್ಕಂಥ ಒಬ್ಬ ರಮೇಶ್ ಕತ್ತಿ ಅನ್ನುವಂಥ ಒಬ್ಬ ವ್ಯಕ್ತಿ ಕರ್ನಾಟಕದಲ್ಲಿ ಸುಮಾರು 80 ಲಕ್ಷ ಜನ ಇರತಕ್ಕಂಥ ಒಂದು ಸಮಾಜದ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ದಾನೆ. ಅದಕ್ಕಾಗಿ ನಾವು ಇವತ್ತು ಮಾನ್ವಿ ಪೊಲೀಸ್ ಸ್ಟೇಷನ್ದಲ್ಲಿ ಅವರ ವಿರುದ್ಧ FIR ಒಂದು ಕೇಸು ದಾಖಲೆ ಮಾಡಿಸಿ ಅಟ್ರಾಸಿಟಿ ಕೇಸು ಮಾಡಲು ಒತ್ತಾಯ ಮಾಡಿದ್ದೇವೆ ಇವತ್ತು ನಾವು.
ಅಲ್ಲ ಸರ್, ಈ ರೀತಿ ಯಾವ ರೀತಿ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ ಸರ್?
ಈ ರಾಜ್ಯದಲ್ಲಿರ್ತಕ್ಕಂಥ ಒಂದು ವಿಶೇಷವಾದ ಚರಿತ್ರೆಯನ್ನು ಹೊಂದಿರತಕ್ಕಂಥ ಒಂದು ಬೇಡ ಜನಾಂಗಕ್ಕೆ ಅವನು ಅಶ್ಲೀಲವಾಗಿ ಆ ಶಬ್ದ ಹೇಳಬಾರ್ದು ನಾವು, ಯಾಕಂದರೆ ಆ ಶಬ್ದ ಹೇಳಲಾರ್ದಂಥ ಶಬ್ದ ಮಾತಾಡಿದ್ದಾನೆ. ಅದಕ್ಕಾಗಿ ನಾವು ಇವತ್ತು ಕರ್ನಾಟಕ ರಾಜ್ಯ ಬೇಡರ ಸಮಿತಿ ವತಿಯಿಂದ ಇವತ್ತು ನಾವು ಒಂದು ಮಾನ್ವಿ ಸ್ಟೇಷನಲ್ಲಿ ಒಂದು ಪ್ರಕರಣ ದಾಖಲೆ ಮಾಡಿದ್ದೇವೆ. ಅವನು ಬಹಿರಂಗವಾಗಿ ವಾಲ್ಮೀಕಿ ಜನಾಂಗದ ವಿರುದ್ಧ ಮಾತಾಡಿರುವುದನ್ನು ಕ್ಷಮೆ ಕೇಳಿ ಅವನು ಕ್ಷಮೆ ಕೇಳಿದರೆ ಒಂದು ರೀತಿಯಲ್ಲಿ ಬಿಡ್ತೀವಿ ಮತ್ತು ಕಾನೂನು ರೀತಿಯಲ್ಲಿ ಅವನ ಮೇಲೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಳಬೇಕು ಆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ನಾವು ಒತ್ತಾಯ ಮಾಡ್ತೀವಿ.
ಈಗ ನಿಮ್ಮ ಮುಂದಿನ ನಡೆ ಸರ್?
ಮುಂದಿನ ನಡೆ ಏನಂದರೆ, ಇದು ಕಾನೂನು ರೀತಿಯಲ್ಲಿ ವಿಳಂಬವಾದರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಾಜ್ಯ ಬೇಡರ ಸಮಿತಿ ವತಿಯಿಂದ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಈ ರಮೇಶ್ ಕತ್ತಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ನಾನು.